ಓಕೆ, ಈಗ ವೇಣು ಏನು ತಿಂತಿದ್ಯಾ?
ಫಾಲೂದಾ ಫಲೂಡಾ
ಅನು ನೀನು? ಇದು ಅನು ಅಂತ ನಮ್ಮ ಫ್ರೆಂಡು. ಏನ ಏನು ಏನು
ಸೇಮ್ ಫಲೂಡಾ.
ಏನು?
ಏನ್ ನೋಡ್ತಾ ಫಾಲೂಡಾ.
ಓಕೆ, ವೇಣು ಅವ್ರಿಗೆ ತಿಂತಿದ್ರು. ನಾನೇನು ತಿಂತಿಲ್ಲ, ಖಾಲಿ ಕೈ ನಂದು. ನಂದು ಖಾಲಿ ಕೈ ಆಗಿದ್ದೀನಿ.
ನಾವೇ ಕೊಟ್ಲಿಲ್ಲ ಅವನಿಗೆ, ಕೋಲ್ಡ್ ಆಗತ್ತಂತ. ಚೆನ್ನಾಗಿದೆ.
ಅಲ್ಲ, ನಾನು ಇಲ್ಲೆಲ್ಲ ತಿನ್ನಲ್ಲ. ಹಾಂ ಹ್ಞೂ, ಅಲ್ಲ ಇದು ಮಾರ್ಕೆಟ್ ರೋಡು, ಅದಕ್ಕೆ ಸ್ವಲ್ಪ ಭಯ ನನಗೆ. ಯಶವಂತಪುರ್ ಮಾರ್ಕೆಟ್ ನೋಡಿ. ಸರಿ, ಸೊ ನಮ್ಮ ಮನೇಲಿ ಇವತ್ತೆಲ್ಲ ಆಚೆ ಹೋಗಿದ್ರು, ಅದರಿಂದ ಜಿಮ್ಗೆ ಚರಿನೂ ಕರ್ಕೊಬಂದ್ಬಿಟ್ಟಿದ್ದೀವಿ. ಆಯಿತು ಬಿಡಪ್ಪ. ವೇಣು ಅಲ್ಲಿ ವರ್ಕೌಟ್ ಮಾಡ್ತಿದ್ದಾನೆ, ಅವನು ಬಂದಮೇಲೆ ನಾನು ವರ್ಕೌಟ್ಗೆ ಹೋಗ್ತಿದ್ದೀವಿ. ಇಲ್ಲಪ್ಪ, ಏನಪ್ಪ, ಸೊ ಅವನು ಬಂದಮೇಲೆ ನಾನು ವರ್ಕೌಟ್ ಬಂದ.
ಈಗ ಆ್ಯಬ್ಸ್ ಆಯಿತು, ಆ್ಯಬ್ಸ್ ಆಗಿಲ್ಲ, ಒಂದು ರೌಂಡ್ ಆಯಿತು.
ನೆಕ್ಸ್ಟು
ನೀನೆ ಸರಿ, ಕುತ್ಕೋ ಸುಮ್ಮನೆ, ಕುತ್ಕೋ ಅಲ್ಲಿ ಸುಮ್ಮನೆ, ನಾನು ಇಲ್ಲೇ ಇರ್ತೀನಿ, ಕುತ್ಕೋ ಕುತ್ಕೋ ಮಗನೇ, ಕುತ್ಕೋ ಮಗನೇ, ಕುತ್ಕೋ ಕುತ್ಕೋ ಕುತ್ಕೋ. ಈಗ ಅರ್ಜುನ್ ವರ್ಕೌಟ್ ಮಾಡ್ತಿದ್ದಾನೆ. ಓಕೆ, ಇವಾಗ ನಾವು ಜಿಮ್ಗೆ ಹೋಗ್ಬಿಟ್ಟು ಬಂದ್ವಿ. ಸೊ
ಜಿಮ್ ವರ್ಕೌಟ್ ಮುಗಿಸ್ಕೊಂಡು ಬಂದು ಈಗ ಚಪಾತಿ ಮತ್ತು ಎಗ್ಗು ಜೊತೆ ಏನೇನೋ ತರಕಾರಿ ಹಾಕಿ ಮಾಡೋಣಪ್ಪ. ಬೇಡ, ಚೆನ್ನಾಗಿ ಮಾಡೋಣ.
ಚೆನ್ನಾಗಿದೆಯಾ?
ಹೆಂಗನ್ಸ್ತೈತೆ ಗೊತ್ತಾ? ಎಗ್ ಪಫ್ಸ್ ತಿಂದಂಗೆ ಅನಿಸ್ತೈತೆ.
ಹಾಂ, ತಿನ್ನು.
ಚೆನ್ನಾಗಿ
ಏನು ಸಾರ್, ನಿಮ್ಮ ಚರಿ ಸರ್ಗೆ ನೋಡಿ ಫೇಸಲ್ಲಿ ಕೂದಲು ಕಣ್ಣು ಕಾಣಿಸ್ತಿದೆ ಈಗ ಅಲ್ಲ ಸರ್?
ತಿನ್ನಿಸ್ತಿದ್ರು, ತಿಂತಿಲ್ಲ ಅವನು. ಓಕೆ, ಇವಾಗ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ.
ಓಕೆ, ಇದು ನಿನ್ನೆ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ವಿ ನಿನ್ನೆ ಎಲ್ಲ. ಇದು ಇಲ್ಲಿ ಇಲ್ಲಿ ತುಂಬ ಗಲೀಜಿತ್ತು, ಮೇಲ್ಗಡೆ ರೂಮ್ ಕಟ್ತಿದ್ದಾರೆ. ಸೊ ತುಂಬ ಗಲೀಜಿತ್ತು ಇಲ್ಲೆಲ್ಲ, ಫುಲ್ಲು ಒಂದೊಂದು ಇಂಚು ಸಿಮೆಂಟ್ ಕೂತಿತ್ತು ಇಲ್ಲೆಲ್ಲ. ಸೊ ನಿನ್ನೆ ಎಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡಿದ್ವಿ ಇಲ್ಲಿ.
ರೆಡಿ, ಏನು ಮಾಡ್ತಿದ್ಯಾ
ಬಟ್ಟೆಗಳು ಮಡಿಸ್ತಾ ಇದೀನಪ್ಪ,
ಈಗ? ನೋಡಿ, ನಮ್ಮ ಅಜ್ಜಿ ಮಾಡೋ ಕೆಲಸ ಎಲ್ಲ ನಮ್ಮ ಡ್ಯಾಡಿ ವಹಿಸ್ಕೊಂಡಿದ್ದಾರೆ.
ಎಲ್ಲ ಒಗ್ದಿರೋದು.
ಇಷ್ಟು ಬಟ್ಟೆಗಳನ್ನ ಒಗೆದು ಈಗ ಮರ್ಚಿಡ್ತವ್ರೆ. ನಾವು ಇವಾಗ ಮನೆಗೆ ಬಂದ್ವಿ. ಬಂದ ತಕ್ಷಣ ಚರಿ ಕುಣ್ದಾಡ್ದ ಕುಣ್ದಾಡ್ದ ಹಂಗೆ ಕುಣ್ದಾಡ್ದ ಚರಿ.
ನೀವಿಲ್ಲ ಅಂದ್ರೆ ಸಾಕು ಮಲಗಿರ್ತಾನೆ.
ಏನು ಮಾಡ್ತಿದ್ದ?
ಇಷ್ಟೊತ್ತು ಮಲಗಿದ್ದ, ಇಷ್ಟ ಈಗ ಹೋದ ಮಲಗಿದ್ದು, ಇವಾಗ ಎದ್ದಿದ್ದ ಅವನು.
ಆ ಸರಿ, ಇವಾಗ ಆಟ ಆಡ್ತಿರೋದು ನೋಡೋದು. ಆಹಾ,
ಯಾಕ?
ಅಲ್ಲ, ನೀನಾಗ ನೀನೇ ಮಾಡ್ಕೊಂಡಿದ್ದಿದ್ದು.
ಏನು?
ಮಿರರ್ ಅಂಟ್ಸೋದ್ರೆ ಎಷ್ಟು ದೂರ ಅಂಟ್ಸೋನೆ, ಹಿಂಗತ್ತಿ ಬೆಡ್ ಮೇಲೆ ಹತ್ತಿ ನೋಡ್ಕೊಬೇಕು.
ಏ ಇಲ್ವೋ, ನಾನೇನೋ ಅಷ್ಟುದ್ದ ಇದ್ದೀನಿ ಖಾಲಿ ಥರ ಅನ್ಕೊಂಡೆ.
ಹಾಂ, ಮತ್ತೆ ಏನು ಹಿಂಗೆ ರೆಡಿ ಆಗಿದೆಯಲ್ಲ?
ಏನು ನಾರ್ಮಲ್
ಹಾಂ,
ನಾರ್ಮಲಾಗಿ ರೆಡಿ ಆಗಿದ್ದಾನೆ.
ಸೊ ನಾಳೆಯಿಂದ ಫುಲ್ಲು ಜಿಮ್ಗೆ ರೆಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು last meals night last ಒಂದು ಒಳ್ಳೆ ಮೀಲ್ಸ್ ತಿನ್ಬಿಟ್ಟು ನಾಳೆಯಿಂದ ಫುಲ್ಲು ಭರ್ಜರಿ ಬ್ಯಾಟಿಂಗ್. ಏನಂತೀಯ?
ಬ್ಯಾಟಿಂಗು ಡಯಟಿಂಗು
ಅಚ್ಚಿ ಸಾರಿ ಅಲ್ಲ, ಡಯಟಿಂಗ್. ಇವತ್ತು ನೈಟ್ ಮಾತ್ರ ಬ್ಯಾಟಿಂಗ್. ನನ್ನ ಕಂಪ್ಯೂಟ್ರಿಗೆ ಬರಬಾರ್ದು ಪರಿಸ್ಥಿತಿ ಬಂದಿದೆ ಪಾಪ. ಯಾಕೆಂದರೆ ಇಲ್ಲಿ ಜಾಗ ಇಲ್ದಿರೋ ಕಾರಣ ಇಲ್ಲಿ ಇಟ್ಟಿದ್ದೀನಿ. ಕಂಪ್ಯೂಟ್ರ್ ಆನ್ ಮಾಡ್ತಾಯಿಲ್ಲ ನಾನು. ಸೊ ಇನ್ನು ಸ್ವಲ್ಪ ದಿನ ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ಸ್ವಲ್ಪ ತಿಂಗಳು ಮನೆ ಕಟ್ಟಿಸ್ಕೊಂಡು ಹೋಗೋವರೆಗೂ. ಏನಂತೀಯ ಅಣ್ಣ?
ಹೌದು,
ಏನು ಹಚ್ಕೋತಿದ್ಯಾ?
ಟ್ಯಾನ್.
ಟ್ಯಾನ್ ಅಂತೆ. ಟ್ಯಾನೇ ಆಗಿಲ್ಲ ಅಣೆ, ಟ್ಯಾನ್ ಹಚ್ಕೊಂತಾನಂತೆ.
ಬಿಸಿಲು ಹೋಗಿ ಬಂದಲ್ಲ, ಕೇರಿಂಗ್.
Skin care.
ಕಳ್ಳ ಏನ ನಂದು ಬಿಡು ಸೂಟು
ಏನು ಇದು ನಂದು ಬ್ಲ್ಯಾಕ್. ಸೊ ಇದೆಲ್ಲ ನಮ್ಮ ಸೂಟ್ ಕಲೆಕ್ಷನ್ನು ನಿಮ್ಗೊಂದಿನ ತೋರಿಸ್ತೀವಿ. ಎಲ್ಲಿ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಮಗೆ ಎಲ್ಲೂ ಇನ್ನೂ ಏನಂದರೆ ಏನೂ ಇಟ್ಟಿಲ್ಲ ನೀಟಾಗಿ.
ಕಂಜಕ್ಟೆಡ್.
ನಾವು ಬೇರೆ ತುಂಬ ಇದಾಗ್ಬಿಟ್ಟಿದೆ. ಸೊ ಕಂಜೆಸ್ಟೆಡ್ ಆಗ್ತಿದೆ, ಏನು ಮಾಡೋಕ್ಕಾಗಲ್ಲ.
ನಾನೇನೋ ಹುಡ್ಕೋಣ ಅಂತ ಬಂದೆ, ಮರ್ತೋಯ್ತು, ಏನೋ ನೆನ್ಸ್ಕೊಂಡಲ್ಲ.
ಏನು? ಓಕೆ, ಹೊರಡೋಣ ಈಗ ಬಿಡು, ಆಮೇಲೆ ಹುಡ್ಕೋವಂತ ಬಂದು.
ಅಲ್ಲೈತು ನನ್ನ ಸ್ಪೆಕ್ಸ್.
ಹ್ಞೂ.
ಈ ಸ್ಪೆಕ್ಸ್ ಹಾಕೊಳ್ಳೋರಿಗೆ ಸ್ಪೆಕ್ಸ್ ಪ್ರಾಬ್ಲಮ್ ಗೊತ್ತಾಗಿರುತ್ತೆ. ಏನಂದರೆ ಈ ಒಂದು ಕಡೆ ಇಟ್ಟಿದ್ದ ಕಡೆ ಇರಲ್ಲ.
ಇಲ್ಲನಾ?
ಸರಿ ಬಾರಲ್ಲಿ.
ಬಾ ಮಗನೇ.
ಸೊ ಓಕೆ, ಈಗ ಸ್ಟುಡಿಯೋ ಹತ್ರ ಹೋಗ್ತೀವಿ, ಹೋಗ್ಬಿಟ್ಟು ಆಮೇಲೆ ಬಂದು ಸಿಗ್ತೀವಿ. ಸೊ ನಮ್ಮಮ್ಮ ವಾಕಿಂಗ್ ಹೋಗಿದ್ದಾರೆ. ಎದುರುಗಡೆನೆ ನೋಡಿ JP park.
ಯಾರು ಹೋಗ್ತಾರೆ?
ಯಾರು ಹೋಗ್ತವ್ರೆ ಅಲ್ಲಿ ನಮ್ಮ ಕಾರು.
ಅದೇ ಪಾರ್ಕು, ಅದೇ ನಮ್ಮ ಕಾರು.
ಅಲ್ಲಿ ನಿಲ್ಸಿದೀವಿ ಕಾರ್ನ. ಸೊ ಇಲ್ಲೇನು ಮನೆ ಮುಂದೆಗಡೆ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇಲ್ಲ, ಸೊ ಅದರಿಂದ ಅಲ್ಲಿ ನಿಲ್ಸಿದ್ದೀವಿ. ಅಂದರೆ ಸೇಫ್ಟಿನೇ ಇದೆ, ಏನಂದರೆ ಎದುರುಗಡೆಯಿಂದ ಕಾಣುತ್ತೆ. ನಮ್ಮಮ್ಮ ವಾಕಿಂಗ್ ಹೋಗಿದ್ದಾರೆ, ಅವ್ರು ಬಂದಮೇಲೆ ಆಮೇಲೆ ತೋರಿಸ್ತೀವಿ ಅಮ್ಮನ. ಈಗ ನಾವು ಸ್ಟುಡಿಯೋಗೆ ಹೋಗೋಣ ನಡಿ. ಏನಮ್ಮ ಎಲ್ಲೋಗಿದ್ದೆ?
ಏನಪ್ಪ ಸಮಾಚಾರ? ವಾಕಿಂಗ್.
ವಾಕಿಂಗ್ ಹೋಗಿ ಬಂದಿದ್ಯಾ?
ಹ್ಮ್.
ಬರೋಷ್ಟ್ರೊಳಗೆ ಹೊಡೋಗಿದ್ಯಾ ವಾಕಿಂಗಿಗೆ?
ಹಾ, ಯಾವಾಗ ಬಂದ್ರಿ? ಎಷ್ಟೊತ್ತಾಯ್ತು ಬಂದು?
ನಾವು ಬಂದದ ಅರ್ಧ ಗಂಟೆ ಆಯ್ತು ಅಲ್ಲೇನಾ?
ಮಾತಾಡೋ ಇಟ್ಬಿಡು ಸ್ವಲ್ಪ
ಮತ್ತೆ ಇನ್ನೇನಮ್ಮ,
ಎಲ್ಲೋಗಿದ್ರಿ ಬೆಳಗ್ಗೆಯಿಂದ?
ಕೆಲ್ಸಗಳು ಇರ್ತವೆ.
ಏನು ಕೆಲಸನಪ್ಪ? ಅಲ್ಲಿ ಸ್ಟುಡಿಯೋ ಏನಾದ್ರು ಹೋಗಿದ್ರಾ ಅಥವಾ ಬೇರೆ ಎಲ್ಲಾದರೂ ಹೋಗಿದ್ರಾ ಅಂತ?
ಬೇರೆ ಎಲ್ಲ ಹೋಗಿದ್ವಿ ಆಚೆ, ಸ್ವಲ್ಪ ಕೆಲಸ ಇತ್ತು.
ಚಪಾತಿ ಮಾಡಿ ಹಸಿಟ್ಟೆಲ್ಲ ಇದಾಗ್ಬಿಟ್ಟೈತೆ ನೈಟಿಗೆ.
ಪಾಪ ಅಜ್ಜಿ ಇದ್ದಾಗ ನಿನಗೆ ತೊಂದರೆನೇ ಇರಲಿಲ್ಲ ಚಪಾತಿ ಮಾಡೋದು.
ಏನು ಮಾಡೋದಪ್ಪ, ಅಷ್ಟು ಅಯ್ಯೋ ಅನಿಸ್ತಾ ಇದ್ರಲ್ಲ ಇವಾಗ.
ತಿನ್ನೋದು ಅಯ್ಯೋ ಅನ್ಸೋದು ನಿನ್ಗೆ ನಮ್ಮ ನಿಂಗೆ.
ಇನ್ನೇನು ಮಾಡೋರು ಯಾರು? ಸುಮ್ಮನೆ ಹಿಂಸೆ ಕೊಡ್ತೀರ ನೀವು.
ಚಪಾತಿ ಮಾಡಬೇಕು ಮತ್ತೆ.
ಬರೀ ಚಪಾತಿನೇ ತಿಂತಾರಾ? ಅನ್ನನೂ ತಿನ್ನಬೇಕು.
ಮಕ್ಕಳು ಡಯಟಲ್ಲಿದ್ದಾರೆ ಅಂದಾಗ ಮಾಡಿಕೊಡ್ಬೇಕು.
ಏನು ಡಯಟ್? ಬರೀ ಚಪಾತಿ ತಿನ್ನೋದಲ್ಲ ಡಯಟು, ಎಲ್ಲ ತಿನ್ನೋದು ತಿನ್ಬೇಕು ಸ್ವಲ್ಪ ಸ್ವಲ್ಪ.
ಹಂಗಲ್ಲ ಆಗಲ್ಲ ಮಮ್ಮಿ. ಈ ಸತಿ ಏನಾರ ಆಗಲಿ ಸಿಕ್ಸ್ ಪ್ಯಾಕ್ ಬಿಡೋಣ ಅಂತ ಪ್ಲ್ಯಾನ್ ಹಾಕಿದ್ದೀನಿ.
ಹ್ಮ್. ಹ್ಮ್.
ಸಿಕ್ಸ್ ಪ್ಯಾಕ್ ಬಿಡೋದೇ ಈ ಸತಿ.
ಸಿಕ್ಸ್ ಪ್ಯಾಕ್ ಬಿಡು, ಮಾಡಕ್ ಕೆಲಸ ಇಲ್ಲ.
ನೋಡ್ತೀಯಾ?
ಹ್ಮ್.
ಸಿಕ್ಸ್ ಪ್ಯಾಕ್ ಬಿಟ್ಟೇ ಬಿಡ್ತೀನಿ ಚರಿ ಥರ.
ಅದು ಬಿಡು,
ಅವನು ವೇಣು ಬಿಟ್ಟು, ಅರ್ಜುನ್ ವೇಣು ಬಿಟ್ಟಿದ್ನಲ್ಲ ಸಿಕ್ಸ್ ಪ್ಯಾಕ್ ತ್ರೀ ಎಷ್ಟು ಯಾವ್ದು?
ಸಿಕ್ಸ್ ಪ್ಯಾಕ್ ಯಾವ್ದಾದ್ರು 3 ಪ್ಯಾಕ್
3 ಪ್ಯಾಕ 6 ಪ್ಯಾಕ ಯಾವ್ದದು?
ಸಿಕ್ಸ್ ಪ್ಯಾಕ್ ಅದು ಹೇಳು.
6 ಪ್ಯಾಕ್. ಅವನು 6 ಪ್ಯಾಕ್ ಏನೋ ಬಂದಿತ್ತಲ್ಲ, ಇವಾಗ ಇಲ್ವಾ?
ಹ್ಞೂ ಐತೆ, ಲೈಟಾಗಿ ಐತೆ,
ಮಾಡಬೇಕು ಮತ್ತೆ ವರ್ಕೌಟು.
ಮುಚ್ಚೋಗೈತೆ ಸ್ವಲ್ಪ. ಅವನ್ ತಲೆ ಕೆಟ್ಟರೆ ಹಿಂಗೆ ಹಿಂಗೆ ಮಾಡ್ತೀರ, ಹೋಗ್ತಾನೆ ಹೋಗುತ್ತೆ. 4 ಸಿಗರೇಟ್ ಪ್ಯಾಕ್ ಅಂಟಿಸ್ಕೊಂಬಂದು ಸಾಕ ಸಿಕ್ಸ್ ಪ್ಯಾಕು, ಇಲ್ಲ ಇನ್ನೊಂದು 2 ಪ್ಯಾಕ್ ಸೇರಿಸ್ಕೊ.
ಅಂತ ಬೇಡ. ಏನಮ್ಮ ಅಡುಗೆ ಚಪಾತಿಗೆ?
ಚಿಕನ್ ಸಾರು.
ಅಬ್ಬಾ, ಸುಂದ್ರಂಗೆ
ಅವನಿಗೂ ಅದೇ.
ನಿಮ್ಗೂ ಅದೇ ಅಂತಲ್ಲಪ್ಪ.
ಅವ್ನು ತಿಂದ ಸಾಯಂಕಾಲ, ಇವತ್ತು ತಿಂತಾನೋ ಇಲ್ಲೋ ಗೊತ್ತಿಲ್ಲ, ಹಾಕೋದು ಹಾಕ್ಬೇಕು.
ಹೌದೇನಪ್ಪ?
ಏನು ಗೊತ್ತಾ, ನಾನು ಇದು ಯಲಹಂಕ ಹೋಗಿದ್ದೆ. ಬರ್ಬೇಕಾದ್ರೆ ಬಸ್ಸಲ್ಲಿ ಬಂದೆ.
ಐ ಸುಮ್ಮನೆ ಸ್ವಲ್ಪ.
ಏನ ಬಸ್ಸಲ್ಲಿ ಬಂದೆ.
ಹ್ಞೂ
ಬರುವಾಗ ನಾನು ಬಸ್ ಇಳ್ದೆ, ನನ್ನ ಮುಂದೆ ಇನ್ನೊಂದು ಹೆಂಗಸು ನನ್ನ ಥರನೇ ಚೂಡಿದಾರ್ ಹಾಕೊಂಡು ಹೋಯ್ತವಳೆ.
ಹ್ಞೂ
ಇವನೇನು ಮಾಡಿದಾನೆ, ಮುಂದೆ ನೋಡಿಲ್ಲ ಅವನು, ಹಿಂದೆಯಿಂದ ನೋಡ್ಬಿಟ್ಟು ನಾನು ಇವ್ನು ಮಾತಾಡ್ತಾ ಹೋಗ್ತಾ ಇದ್ರಿಂದ ಕಾಲು ಕೆರಿತಾವನೆ.
ಆಯ್ ಅಮ್ಮಂಗ.
ಹ್ಞೂ, ಕಾಲು ಕೆರಿತಾವನೆ.
ಹಾಂ,
ಆಮೇಲೆ ಚರಿ ಚರಿ ಅಂದ್ಮೇಲೆ ಆಮೇಲೆ ಓಡ್ಬತ್ತವನೆ.
ಹೌದಪ್ಪ.
ಯಾಕಮ್ಮ ಎಲ್ಲ ಹೇಳಿ ಅವಮಾನ ಮಾಡ್ತಿದ್ಯಾ ಅವನಿಗೆ ವಿಡಿಯೋದಲ್ಲಿ? ಅವಮಾನ ಮಾಡ್ತಾರೇನಪ್ಪ ನಿಂಗೆ ವಿಡಿಯೋದಲ್ಲಿ ಹೇಳಿ?
ಅದು ನೀವು ಬಂದ್ರೇನೆ ಹೆಂಗಾಡುತ್ತೆ, ನೀವು ಇಲ್ಲಾಂದ್ರೆ ಸಪ್ಪಗೊಳೆ ಗೂಬೆ ಥರ ಇರುತ್ತೆ.
ಹಂಗೆಲ್ಲ ಅನ್ಬೇಡಕ್ಕ ನನ್ನ ಮಗುಗೆ.
ಆಮೇಲೆ ಮಲ್ಕೊಂಡಿದ್ದಂಗೆ ನೋಡ್ಬೇಕಣ ವೇಣು.
ಹ್ಞೂ
ಮಲ್ಕೊಂಡಿದ್ರೆ ಎತ್ಕೊನನ್ನ ಎತ್ಕೊನನ್ನ ಅಂತ ಎಷ್ಟು ಚೆನ್ನಾಗಿ ಬರ್ತಾನೆ ಗೊತ್ತಾ, ಬೊಗಳ್ಕೊಂಡು. ಅವಾಗ ಒಂದು ವಿಡಿಯೋ ಮಾಡ್ರಿ ನೋಡಿ, ಎಷ್ಟು ಚೆನ್ನಾಗಿ ಇದು ಮಾಡ್ತಾನೆ.
ಹೌದಾ?
ತರಲೆ ಮುಡದೆ ತರಲೆ ಮುಡದೆ.
ಓಕೆ, ಇವಾಗ ಊಟ ಮಾಡಿ ಆಮೇಲೆ ನೋಡೋಣ ಏನಾಗುತ್ತೆ.
ಹ್ಞೂ
ಸೋಂಕು.
ಓಕೆ, ಈಗ ಅಮ್ಮನಿಗೆ ನಾನು ವೇಣು ಇಬ್ಬರು ಸೇರಿ ಒಂದು ಮೊಬೈಲ್ ಕೊಡಿಸಿದ್ವಿ, Redmi 12 5G. So ಇದೇ ಹೊಸ ಮೊಬೈಲು ಅಮ್ಮನಿಗೆ ಕೊಡಿಸಿದ್ದು. ಫಸ್ಟ್ ಒಂದು ಮೊಬೈಲ್ ಕೊಡಿಸಿದ್ವಿ, ಕಳ್ದಾಕದ್ದು. ನೆಕ್ಸ್ಟ್ ಬರ್ತಡೇಗೆ ಒಂದು ಮೊಬೈಲ್ ಕೊಡಿಸಿದ್ವಿ. ಅದೇ ಮೊಬೈಲ್ ನಾವು ಅಮ್ಮನಿಗೆ ಮೊಬೈಲ್ ಕೊಡಿಸಿದ್ವಲ್ಲ ಬರ್ತಡೇಗೆ, ಯಾವುದೋ ಊರಿಗೆ ಹೋಗ್ಬಿಟ್ಟು ಅಲ್ಲ ಅಲ್ಲಿ ಕೊಡ್ಸಿದ್ವಲ್ಲ, ಅದು ಬಂದು ಒಂದು
ಆಟ ಅಲ್ಲಿ ಬಿಟ್ಟು ಬಂದಿದ್ದು.
15 ದಿವಸ
ವಾರ 15 ದಿನಕ್ಕೆ ಆಟೋದಲ್ಲಿ ಬರ್ತಾ ಆಟೋದವ್ರಿಗೆ ಫ್ರೀಯಾಗಿ ಕೊಟ್ಬಿಟ್ಟು ಬಂತು.
ಹಾಂ
ಈಗ ಮತ್ತೆ ಇದೊಂದು ಯಾವುದು ಮೊಬೈಲ್ ಇರಲಿಲ್ಲ, ಒಡೆದೋಗಿರೋ ಮೊಬೈಲ್ ನೋಡಿ, ಒಡೆದೋಗಿರೋ ಮೊಬೈಲ್ ಇಟ್ಕೊಂಡಿದ್ರು.
ಹಾಂ
ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ನಾನು ವೇಣು ಅಮ್ಮನಿಗೆ ಹೊಸ ಮೊಬೈಲ್ ಕೊಡಿಸಿದ್ದೀವಿ.
ಹ್ಞೂ
ಈಗ ಇದನ್ನ ಎಷ್ಟು ದಿನ ಅಮ್ಮ, ಎಷ್ಟು ದಿನ ಕಳ್ದಾಕತ್ತೀಯ?
ಏ
ಅದನ್ನು ಹುಷಾರಾಗಿ ಇಟ್ಕೊಳ್ಳಿ ಕೇಳು.
ಹುಷಾರಾಗಿ ಇಟ್ಕೋ ಇದನ್ನ. ಏನು ಇದು ಒಂದು ಎಷ್ಟು ಕಮ್ಮ ಇದು?
ಹ್ಞೂ
14,000, 14,999, 15,000 total mobile.
14.
ಅಮ್ಮನಿಗೆ ಮೊಬೈಲ್ ತಕ್ಕೊಟ್ವಿ. ಮತ್ತು ಇಷ್ಟು ದಿನ ಏನಕ್ಕೆ ವ್ಲಾಗ್ ಬಿಟ್ಟಿಲ್ಲ ಅಂತ ಅಂದರೆ, ನಮಗೊಂದು ವಿಡಿಯೋ, ಹಳೇ ವಿಡಿಯೋ, ಅಜ್ಜಿ ಇದ್ದಿದ್ದ ವಿಡಿಯೋ ಒಂದು ಇತ್ತು. ಆ ವಿಡಿಯೋಗೆ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡ್ತು. ಸೊ ಕಾಪಿರೈಟ್ ಸ್ಟ್ರೈಕ್ ಹೆಂಗೆ ಅಂತಂದರೆ, ಅದು ಬಂದರೆ 7 ದಿನ ನಾವು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ.
ಹ್ಞೂ.
ಸೊ ಎಷ್ಟೊಂದು 3-4 ವಿಡಿಯೋ ಎಲ್ಲ, ಒಂದು 4-5 ವಿಡಿಯೋ ರೆಡಿ ಇತ್ತು. ಸೊ ಅದೆಲ್ಲ ಹಾಕೋಕ್ಕಾಗಲಿಲ್ಲ. ಅಂದರೆ ಏನಮ್ಮ ಅದು ಕಾಪಿರೈಟ್ ಸ್ಟ್ರೈಕ್. ಅಮ್ಮ ಮೊಬೈಲ್ ಬಿಡು, ಮಾತಾಡು.
ಮಾತಾಡೋ.
ಹ್ಮ್, ಹೇಳು.
7 ದಿನ
ನಾನು ಅದೇ ಏನಕ್ಕೋ ಇದು ಲಾಗ್ಗೆ ಬಿಟ್ಟಿಲ್ವಲ್ಲ, ಯಾಕೆ ಬಿಡ್ತಾ ಇಲ್ಲ ಅಂತ ಬೈತಾ ಇದ್ದೆ.
ನಮ್ಮ ಅಮ್ಮನೂ ಬೈತಾ ಇದ್ರು
ಆಮೇಲೆ ಹೇಳಿದ್ರು ಈ ತರ ಏನೋ ಕಾಪಿ ರೈಟ್ ಏನೋ ಬಂದಿದೆ ಅಂತ ಹೇಳ್ಬಿಟ್ಟು. ನಂಗೆ ಗೊತ್ತಿರ್ಲಿಲ್ಲ.
ಕಾಪಿರೈಟ್ ಸ್ಟ್ರೈಕ್.
ಹಾಂ, ಇನ್ನೂ ಟೆಸ್ಟ್ ಮಾಡ್ತಾಯಿದಾರೆ. ಇವತ್ತು ನಾಳೆ ಹೋಗ್ಬಿಟ್ಟು ರಿಪೋರ್ಟ್ ತರಬೇಕು. ನಾಳೆ ನಾಳೆ ಹೋಗ್ಬಿಟ್ಟು ರಿಪೋರ್ಟ್ ತಗೊಂಬರ್ಬೇಕು.
ಅಯ್ಯೋ, ನಾವೇನ್ ಮಾತಾಡ್ತಿದೀವಿ, ನೀವ್ ಹೇಳಿ ಹೇಳಿ ಮಾತಾಡ್ತೀವಿ. ಸೊ ಏನಂದ್ರೆ ಕಾಪಿರೈಟ್ ಬಿದ್ದಿದ್ದ, ಕಾಪಿರೈಟ್ ಅಂದ್ರೆ ಕಾಪಿರೈಟ್ ಅಲ್ಲ, ಕಾಪಿರೈಟ್ ಸ್ಟ್ರೈಕ್ ಅಂತ ಬರುತ್ತೆ. ಸೊ ಆ ಸ್ಟ್ರೈಕ್ ಬಂದಾಗ ನಾವು 7 ದಿನ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಮತ್ತು 3 ಕಾಪಿರೈಟ್ ಸ್ಟ್ರೈಕ್ ಏನಾರು ಬಂದರೆ ಚಾನೆಲ್ ಡಿಲೀಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಯಾವುದು ವೀಡಿಯೋ ಅಪ್ಲೋಡ್ ಮಾಡೋಕೆ ಆಗ್ತಿರ್ಲಿಲ್ಲ ಈ ಒಂದು ವಾರ, ಅದಕ್ಕೆ ಮಾಡಲಿಲ್ಲ ನಾವು. ಲಾಸ್ಟ್ ನ್ಯೂ ಇಯರ್ ಬಿಟ್ವಿ. ನ್ಯೂ ಇಯರ್ ಕಣಮ್ಮ, ನ್ಯೂ ಇಯರ್ ವೀಡಿಯೋ ಆಯ್ತಲ್ಲ, ಅದಾಗಿ ಇನ್ನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ವಲ್ಲ, ಅದಾಗಿ ನೆಕ್ಸ್ಟ್ ಡೇ ವೀಡಿಯೋ ಅಪ್ಲೋಡ್ ಮಾಡಬೇಕು, ನೈಟು ಕಾಪಿರೈಟ್ ಸ್ಟ್ರೈಕ್ ಆಯಿತು.
ಹ್ಮ್.
ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಟ್ಟಿತ್ತು. ಸೊ ನಾವು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ಮೇಲೆ ವೀಡಿಯೋ ಬರ್ತಾ ಇರುತ್ತೆ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಾಳೆ ಇಲ್ಲಿಂದ ಕಂಟಿನ್ಯೂ ನಿಮಗೆ ನಾಳೆ ಬರುತ್ತೆ ವಿಡಿಯೋ. ಸೊ ಅಲ್ಲಿವರೆಗೂ ಎಲ್ಲರಿಗೂ bye bye, take care,
Bye, take care, love you all.
Take it, love ಯಾರ್.
love you all.